ಹಲೋ ಎವ್ರಿ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಫ್ರೆಂಡ್ಸ್ ನೋಡಿ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಬ್ಲೌಸ್ ಹೊಲಿಸಿ ಉಳಿದಿರುವಂತಹ ಬಟ್ಟೆಯನ್ನು ಉಪಯೋಗ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋಣ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ನಾನೀಗ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ ಸ್ವಲ್ಪವೇ ಸ್ವಲ್ಪ ಬಟ್ಟೆ ಇದ್ದರೆ ಸಾಕು ಸೂಪರ್ ಆಗಿರುವ ವಸ್ತುವನ್ನು ರೆಡಿ ಮಾಡಬಹುದು ನೋಡಿ ಹೇಗಿದ್ದರೂ ಬ್ಲೌಸ್ ಹೊಲಿಸ್ಬಿಟ್ಟು ಬಟ್ಟೆ ಉಳದೇ ಇರುತ್ತೆ ಅಲ್ವಾ ಅದನ್ನು ಏನು ಮಾಡ್ತೀವಿ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ ಆದರೆ ಆ ಚಿಕ್ಕ ಚಿಕ್ಕ ಬಟ್ಟೆನೂ ಕೂಡ ಬಿಸಾಕದೇನೆ ಅದರಿಂದ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡ್ಬೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ ನೋಡಿ ಇಷ್ಟೇ ಬಟ್ಟೆ ಇದ್ದರೆ ಸಾಕು ಇದಿಷ್ಟೇ ಬಟ್ಟೆಯಲ್ಲಿ ಒಂದು ಸುಂದರವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ನೋಡಿ ಅದಕ್ಕಾಗಿ ನಾನಿಲ್ಲಿ ಬ್ಲೌಸನ್ನು ಹೊಲಿಸ್ಬಿಟ್ಟು ಉಳಿದಿರುವಂತಹ ಬಟ್ಟೆ ಇದು ಬ್ಲ ಫುಲ್ ಬ್ಲೌಸ್ ಪೀಸೇ ತೊಗೊಂಡಿಲ್ಲ ನಾನು ಬ್ಲೌಸ್ ಹೊಲಿಸ್ಬಿಟ್ಟು ಉಳಿದಿರುವಂತಹ ಬಟ್ಟೆಯಲ್ಲಿ ನಾನೀಗ ರೆಡಿ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ ಮಡಚ್ಕೊಂಡ್ಬಿಟ್ಟು ನೋಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಕಟ್ ಮಾಡ್ಕೊಂಡ ನಂತರ ನಮಗೆ ನೋಡಿ ಈ ರೀತಿ ನೀಟಾಗಿರುವಂತಹ ಒಂದು ಬಟ್ಟೆ ಪೀಸು ಸಿಕ್ಕಿದೆ ಈಗ ಈ ರೀತಿ ನಾವು ಸ್ಕ್ವಯರ್ ಶೇಪಲ್ಲಿ ಬಟ್ಟೆ ಮೇಲೆ ನೋಡಿ ಈ ರೀತಿ ಸ್ಕ್ವಯರ್ ಶೇಪಲ್ಲಿ ಬಟ್ಟೆ ತೊಗೊಂಡಿರ್ತೀವಲ್ವಾ ನೋಡಿ ಹೀಗೆ ಅದನ್ನು ಉಲ್ಟಾ ಯಾವುದು ಅಥವಾ ಸೀದಾ ಯಾವುದು ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ನೀವು ನೋಡಿ ಹೀಗೆ ಇದು ಮೇಲ್ಬದಿಯಲ್ಲಿ ಉಲ್ಟಾ ಆಗಿರೋದು ಹಿನ್ ಹಿಂಬದಿದು ಬರಬೇಕು ಸೊ ಅದನ್ನು ನೀವು ಇಟ್ಕೊಂಡ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬನ್ನಿ ನೋಡಿ ಹೀಗೆ ನಾನು ಮಡಚಿಬಿಟ್ಟು ಹೊಲಿಗೆ ಹಾಕ್ಕೊಂಡು ಬರ್ತೀನಿ ನಿಮಗೆ ಹೊಲಿಗೆ ಹಾಕೋದನ್ನು ತೋರಿಸಿದ್ರೆ ತುಂಬ ಲೆಂತೆ ವಿಡಿಯೋ ಆಗುತ್ತೆ ಸೊ ಹಾಗಾಗಿ ತೋರಿಸಿಲ್ಲ ನೋಡಿ ಈ ರೀತಿ ಮಡ್ಚ್ಕೊಂಡ್ಬಿಟ್ಟು ನಾನು ಹೊಲಿಗೆನ ಹಾಕಿದ್ದೀನಿ ನಂತರದಲ್ಲಿ ನೀವೇನು ಮಾಡಬೇಕು ನೋಡಿ ಈ ರೀತಿ ನಾವು ರೆಡಿ ಮಾಡ್ಕೊಂಡ್ವಲ್ವಾ ಮೇಲ್ಗಡೆ ಇದನ್ನು ನಾವು ಸ್ಟಿಚ್ ಮಾಡ್ಕೊಂಡಿದ್ದೀವಿ ಈಗ ನೋಡಿ ಸೈಡಿಗೆ ಇದೆಯಲ್ಲ ಸೈಡಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರಬೇಕು ನೋಡಿ ಇಲ್ಲಿ ಹೀಗೆ ಎರಡೂ ಬದಿಯಲ್ಲೂ ಕೂಡ ನಾನು ಸೈಡಿಗೆ ಸ್ಟಿಚ್ ಮಾಡ್ತೀನಿ ಸೈಡಿಗೆ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ಮತ್ತೆ ತಂದು ತೋರಿಸ್ತೀನಿ ನೋಡಿ ಇಲ್ಲಿ ಮತ್ತು ಇಲ್ಲಿ ಎರಡು ಬದಿಯಲ್ಲೂ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ಅಲ್ಲಿ ಇಲ್ಲಿ ನೋಡಿ ಎರಡೂ ಬದಿಯಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದ ನಂತರ ನೋಡಿ ಹೀಗೆ ಲಾಸ್ಟಲ್ಲಿ ಕೊನೆಗೆ ನೀವೇನು ಮಾಡಬೇಕು ಇದನ್ನು ಹೀಗೆ ಓಪನ್ ಮಾಡಿಬಿಟ್ಟು ನೋಡಿ ಈ ರೀತಿ ತ್ರಿಕೋನಾದ ಶೇಪಲ್ಲಿ ನೀವೇನು ಮಾಡಬೇಕು ಲಾಸ್ಟ್ ಎಡ್ ಲಾಸ್ಟ್ ಎಡ್ಜಿಗೆ ಒಂದು ಇಂಚು ನೋಡಿ ಒಂದು ಇಂಚು ಬಿಟ್ಬಿಟ್ಟು ಇಷ್ಟು ಹೊಲಿಗೆ ಹಾಕ್ಕೊಂಡು ಬರಬೇಕು ಎರಡಕ್ಕೂ ಅಲ್ಲಿ ನೋಡಿ ಈ ಸೈಡ್ ಮತ್ತು ಈ ಸೈಡ್ ಎರಡಕ್ಕೂ ಹೊಲಿಗೆ ಹಾಕ್ಕೊಂಡು ಬರಬೇಕು ನೋಡಿ ಹೀಗೆ ನಾನೀಗ ಹೊಲಿಗೆ ಹಾಕಿದ್ದೀನಿ ನೋಡಿ ನಂತರ ಎಕ್ಸ್ಟ್ರಾ ಪೀಸ್ ಇತ್ತಲ್ವ ಫಸ್ಟ್ ನಾವೇನು ಕಟ್ ಮಾಡ್ಕೊಂಡ್ವಲ್ವಾ ಅದನ್ನು ನಾನು ಮತ್ತೆ ನೋಡಿ ಹೀಗೆ ಎರಡು ಪೀಸಾಗಿ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ ಹೀಗೆ ಎರಡು ಪೀಸಾಗಿ ನಾನು ಮತ್ತೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ ನಾವು ಬ್ಲೌಸನ್ನು ಹೊಲಿಸ್ಬಿಟ್ಟು ಬಿಟ್ಟಿದ್ದಂತಹ ಬಟ್ಟೆಯಲ್ಲಿ ಎಷ್ಟು ಚೆನ್ನಾಗಿರೋ ವಸ್ತುನ ರೆಡಿ ಮಾಡ್ಬೋದು ಗೊತ್ತಾ ನಿಮಗೆ ನೋಡಿ ಹೀಗೆ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ನಾನು ಮಡಚಿಬಿಟ್ಟು ಹೊಲಿಗೆ ಹಾಕ್ ಮಾಡಿ ಬರ್ತೀನಿ ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ ನೋಡಿ ಈ ರೀತಿ ನಾನು ಈಗ ಹೀಗೆ ಕಟ್ ಮಾಡಿದ್ದನ್ನು ಹೊಲಿಗೆ ಹಾಕ್ಕೊಂಡು ಬರ್ತೀನಿ ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿರೋದನ್ನು ನಾವು ಇದಕ್ಕೆ ಅಟ್ಯಾಚ್ ಮಾಡೋಣ ಬನ್ನಿ ಇದನ್ನು ಹೀಗೆ ನೋಡಿ ಈ ರೀತಿ ನೀವು ಅಟ್ಯಾಚ್ ಮಾಡಬೇಕು ಹ್ಯಾಂಡಲ್ ಹ್ಯಾಂಡಲ್ ಈ ರೀತಿ ಅಟ್ಯಾಚ್ ಮಾಡಿ ಎರಡಕ್ಕೂ ಕೂಡ ಎರಡೂ ಬದಿಯಲ್ಲೂ ಕೂಡ ನಾನು ಇದನ್ನು ಅಟ್ಯಾಚ್ ಮಾಡಿಕೊಂಡು ಇದನ್ನು ಹೊಲಿಗೆ ಹಾಕ್ಕೊಂಡು ಬಿಟ್ಟು ತಂದು ನಿಮಗೆ ತೋರಿಸ್ತೀನಿ ಈ ಹ್ಯಾಂಡಲ್ನ ನೀವು ಕೈಯಲ್ಲಿ ಹೊಲಿಗೆನೂ ಕೂಡ ಹಾಕ್ಬೋದು ಅಥವಾ ಮಿಷನ್ನಲ್ಲಿ ಕೂಡ ಹಾಕ್ಬೋದು ನೋಡಿ ಎಷ್ಟು ಸುಂದರವಾಗಿರುವಂತಹ ವಸ್ತು ರೆಡಿ ಆಯಿತು ಅಂತ ಹೇಳಿ ತುಂಬ ಚೆನ್ನಾಗಾಗಿದೆ ಅಲ್ವಾ ಹ್ಯಾಂಡ್ ಬ್ಯಾಗು ತುಂಬ ಎಷ್ಟು ಚೆನ್ನಾಗಾಗಿದೆ ಸಣ್ಣ ಪುಟ್ಟ ಹಾಲ್ ತರೋದಕ್ಕೆ ಹೋಗೋದಕ್ಕೆ ಅಥವಾ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಲ್ಲೆಲ್ಲ ನಿಮಗೆ ಅನುಕೂಲ ಆಗುತ್ತೆ ಅಥವಾ ಮಕ್ಕಳಿಗೆ ಆಟ ಆಡಲಿಕ್ಕೂ ಕೂಡ ನೀವು ಈ ರೀತಿ ಬ್ಯಾಗ್ಗಳನ್ನು ಮಾಡಿಬಿಟ್ಟು ಕೊಡಬಹುದು ಅಥವಾ ಹಬ್ಬಕ್ಕೆ ಎಲ್ಲ ಬ ಕುಂಕುಮಕ್ಕೆ ಅರ್ಶನಕ್ಕೆ ಅಂತ ಹೇಳಿ ಬಂದವಾಗ ನೀವು ಅವರಿಗೆ ಬ್ಲೌಸ್ ಪೀಸ್ ಕೊಡೋ ಬದಲು ಈ ರೀತಿ ನೀವು ಸ್ಟಿಚ್ ಮಾಡಿಕೊಟ್ರೆ ಅದು ಯೂಸ್ ಆದೂ ಆಗುತ್ತೆ ಕೆಲವರು ಬ್ಲೌಸ್ ಪೀಸನ್ನು ಯಾವಾಗಲೂ ಕೂಡ ಹೊಲಿಸ್ಕೊಳೋದಿಲ್ಲ ಅಲ್ವಾ ಈ ರೀತಿ ನೀವು ಮಾಡಿಕೊಟ್ರೆ ಅಟ್ಲೀಸ್ಟ್ ಅವರಿಗೆ ಯೂಸ್ ಆಗುತ್ತೆ ನೋಡಿ ಸಣ್ಣ ಪುಟ್ಟ ಕೀ ಇಟ್ಕೊಳಕ್ಕೆ ಅಥವಾ ಹಣ್ಣು ಹಂಪಲು ತರೋದಕ್ಕೆ ಅಥವಾ ಸಣ್ಣ ಸಣ್ಣ ಐಟಮ್ ಈ ಹಾಲನ್ನು ತರೋದಕ್ಕೆ ಹೋದವಾಗೆಲ್ಲ ನೀವು ಈ ರೀತಿ ಬ್ಯಾಗನ್ನು ಹಿಡ್ಕೊಂಡು ಹೋಗ್ಬೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಎಷ್ಟು ಸಿಂಪಲ್ ಆಗಿ ಹಾಗೆಯೇ ಬೇಗನೆ ಅಂತ ಐದೇ ನಿಮಿಷದಲ್ಲಿ ನಾವು ಎಷ್ಟು ಚೆನ್ನಾಗಿರುವಂತಹ ಬ್ಯಾಗನ್ನು ರೆಡಿ ಮಾಡಿದ್ವಿ ಅಂತ ಹೇಳಿ ಈ ವಿಡಿಯೋ ನೋಡಿದ ಮೇಲೆ ಇನ್ಮೇಲೆ ನೀವು ಬ್ಲೌಸ್ ಹೊಲಿಸಿ ಉಳಿದಿರುವಂತಹ ಬಟ್ಟೆನ ವೇಸ್ಟ್ ಮಾಡೋದಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿರುವಂತಹ ಬ ನಾವು ಬ್ಯಾಗನ್ನು ರೆಡಿ ಮಾಡಿದ್ವಿ ಅಂತ ಓಕೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಯೂಸ್ ಆಗುತ್ತೆ ಅನಿಸಿದರೆ ಮರೀದಿನೇ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಹಾಗೆಯೇ ಹೊಸಬ್ರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ ನೋಡಿ ದೇವಸ್ಥಾನಕ್ಕೆಲ್ಲ ಹೋದವಾಗ ನಾವು ಈಗ ಎರಡು ಹಣ್ಣು ಉದ್ದಿನಕಡ್ಡಿ ಹೀಗೆಲ್ಲ ತೊಗೊಂಡು ಹೋಗ್ತೀವಲ್ವಾ ಆರಾಮಾಗಿ ನೋಡಿ ಹಣ್ಣು ಹಾಗೆ ಊದ್ ಬತ್ತಿ ಎಲ್ಲವೂ ಕೂಡ ಹಿಡಿಯುತ್ತೆ ಈಸಿಯಾಗಿ ನೀವು ಕ್ಯಾರಿ ಮಾಡಿ ತಗೊಂಡು ಹೋಗಬಹುದು ತುಂಬ ಸಲ ಮನೆಯಲ್ಲಿ ಹಳೆಯದಾದಂತಹ ಬಟ್ಟೆಗಳು ಇರುತ್ತೆ ಬಟ್ ಅವುಗಳನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ನಮಗೆ ಗೊತ್ತಾಗ್ದೇನೆ ಅವನ್ನೇನು ಮಾಡ್ತೀವಿ ಬಿಸಾಕ್ಬಿಡ್ತೀವಿ ಅಥವಾ ಹಾಗೆ ಅದನ್ನು ವೇಸ್ಟ್ ಮಾಡ್ತೀವಿ ಅಥವಾ ಹಾಗೆ ಅದನ್ನು ಇಟ್ಬಿಟ್ಟು ಮನೇಲಿರೋ ಸ್ಪೇಸನ್ನು ಕೂಡ ನಾವು ಹಾಳು ಮಾಡಿಬಿಡ್ತೀವಿ ಈಗ ಈ ರೀತಿ ಬೇಡ ಅಂತ ಬಿಸಾಕುವ ವಸ್ತುಗಳಿಂದ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫಸ್ಟ್ ಆಫ್ ಆಲ್ ನಾನಿಲ್ಲಿ ತಗೊಂಡಿರೋದು ನೋಡಿ ಹಳೆಯದಾದಂತಹ ಒಂದು ಟರ್ಕಿ ಟವಲನ್ನು ಈ ಟವಲ್ ಏನಾದರೂ ಮನೇಲಿ ಇದ್ದರೆ ಹಳೆಯದಾಗಿದ್ದರೆ ಬೇಡ ಅಂತ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ ಇದರಿಂದ ತುಂಬಾ ಉಪಯೋಗ ಇದೆ ಏನು ಉಪಯೋಗ ಯಾವ ರೀತಿ ಉಪಯೋಗ ಅಂತ ಹೇಳಿ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಎಂಡ್ವರೆಗೂ ನೋಡಬೇಕು ನೋಡಿ ಇಲ್ಲಿ ಟರ್ಕಿ ಟವಲನ್ನು ನಾನೀಗ ಉಪಯೋಗಿಸ್ತಾ ಇದ್ದೀನಿ ಇದನ್ನು ನಾನೇನು ಮಾಡ್ತಾ ಇದ್ದೀನಿ ನೋಡಿ ಬೇರೆ ಅದಕ್ಕೆ ಉಪಯೋಗಿಸ್ಬಿಟ್ಟು ಉಳಿದಿರುವಂತಹ ಇಷ್ಟೇ ಸಣ್ಣ ಟರ್ಕಿ ಟವಲ್ ಬಟ್ಟೆಯಲ್ಲಿ ನಾನೀಗ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗ ಬರುವಂತಹ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ ಅದಕ್ಕಾಗಿ ನೀವೇನು ಮಾಡಬೇಕು ಜಸ್ಟ್ ಟರ್ಕಿ ಟವಲ್ ಬೇಕು ಹಾಗೆಯೇ ವೇಸ್ಟ್ ಅಂತ ಬಿಸಾಕುವ ಯಾವುದೇ ರೀತಿಯ ಬಟ್ಟೆ ಆದರೂ ಸರಿಯೇ ನೋಡಿ ನನ್ನ ಹತ್ರ ಇಲ್ಲಿ ಬ್ಲೌಸ್ ಪೀಸ್ ಇತ್ತು ಸೊ ಇದನ್ನು ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ ಅದು ಕೂಡ ಫುಲ್ ಬೇಕಾಗಲ್ಲ ಜಸ್ಟ್ ಸ್ವಲ್ಪ ಮಟ್ಟಿಗೆ ಬೇಕಾಗುತ್ತೆ ನೋಡಿ ಇವಾಗ ಎಷ್ಟು ಬೇಕು ಅಂತ ಹೇಳಿ ನಾನೀಗ ತೋರಿಸ್ತೀನಿ ಅಥವಾ ಇದಲ್ಲದೇ ಬೇರೆ ನಿಮ್ಮ ಹಳೆ ಬಟ್ಟೆ ಬೇರೆ ಇದ್ದರೆ ಅದನ್ನೇ ಕೂಡ ನೀವು ಯೂಸ್ ಮಾಡ್ಕೋಬಹುದು ಈ ಬ್ಲೌಸ್ ಪೀಸನ್ನೇ ಯೂಸ್ ಮಾಡಬೇಕು ಅಂತೇನಿಲ್ಲ ಬ್ಲೌಸನ್ನು ಹೊಲಿದ್ಬಿಟ್ಟು ಉಳಿದಿರುವಂತಹ ಬಟ್ಟೆಯನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು ನೋಡಿ ಇಷ್ಟೇ ಬೇಕಾಗೋದು ಬಟ್ಟೆ ನಮಗೆ ಇದನ್ನೂ ಕೂಡ ಜಾಸ್ತಿನೇ ಆಗುತ್ತೆ ನೋಡಿ ಇಷ್ಟೇ ನಾನು ಈಗ ತೊಗೊಂಡಿರೋದು ನೋಡಿ ಈ ರೀತಿ ಬಟ್ಟೆ ಪೀಸನ್ನು ತಗೊಂಡ್ಬಿಟ್ಟು ಟರ್ಕಿ ಟವಲನ್ನು ಹೀಗೆ ನಾನು ಹಾಫ್ ಭಾಗದಲ್ಲಿ ಮಡಚಿದ್ದೀನಿ ನಂತರ ನಾವೇನೋ ಬಟ್ಟೆ ಪೀಸ್ ತೊಗೊಂಡಿದ್ವಲ್ಲ ಗ್ರೀನ್ ಕಲರ್ ಬಟ್ಟೆನ ಅದನ್ನು ನೋಡಿ ನಾನು ಹೀಗೆ ಮಡಚಿಬಿಟ್ಟು ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ ನೀವು ಈ ರೀತಿ ಕೂಡ ಸ್ಟಿಚ್ ಮಾಡಬಹುದು ಅಥವಾ ನೀವು ಫಸ್ಟು ಟರ್ಕಿ ಟವಲನ್ನು ಎರಡೂ ಬದಿಯಲ್ಲೂ ಸ್ಟಿಚ್ ಮಾಡ್ಕೊಂಡು ಬಂದು ನಂತರ ನೀವು ಈ ರೀತಿ ಗ್ರೀನ್ ಕಲರ್ ಬಟ್ಟೆಯಲ್ಲಿ ಅಟ್ಯಾಚ್ ಮಾಡಬಹುದು ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಫಸ್ಟ್ ನಾನೇನು ಮಾಡ್ತಾ ಇದ್ದೀನಿ ಈಗ ಟರ್ಕಿ ಟವಲಿಗೆ ಎರಡೂ ಬದಿಯಲ್ಲೂ ಕೂಡ ನಾನು ನೋಡಿ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಂಡು ಬಂದಿದ್ದೀನಿ ನೀವು ಬೇಕಿದ್ದರೆ ಒಂದೇ ಸರಿ ಕೂಡ ನೀವು ಹಾಕ್ಬೋದು ಆ ಗ್ರೀನ್ ಕಲರ್ ಬಟ್ಟೆನ ಇಟ್ಬಿಟ್ಟು ನೀವು ಒಂದೇ ಸರಿಗೆ ನೀವು ಸ್ಟಿಚ್ಚನ್ನು ಹಾಕ್ಬಹುದು ಬಟ್ ನಾನಿಲ್ಲಿ ನೋಡಿಲಿ ಎರಡೂ ಬದಿಯಲ್ಲೂ ಕೂಡ ಈ ರೀತಿ ತೆಳುವಾಗಿ ಫಸ್ಟು ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ನಂತರ ನಾವು ತೊಗೊಂಡಿರುವಂತಹ ಗ್ರೀನ್ ಕಲರ್ ಬಟ್ಟೆಯನ್ನು ನೋಡಿ ಹೀಗೆ ಅದರ ಮೇಲೆ ಇಟ್ಬಿಟ್ಟು ನಂತರ ಇದರ ಈ ಕಡೆ ಕೂಡ ಮತ್ತು ಹಾಗೆ ಆ ಸೈಡ್ ಕೂಡ ಎರಡೂ ಬದಿಯಲ್ಲೂ ಕೂಡ ನಾನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ ನಿಮಗೆ ಸ್ಟಿಚ್ ಮಾಡೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ತೋರಿಸ್ತಿಲ್ಲ ಹಾಗಾಗಿ ಜಸ್ಟ್ ಈ ಸೈಡು ಹಾಗೆ ಆ ಸೈಡು ಸ್ಟಿಚ್ ಮಾಡಿ ಅಂತ ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ ಸ್ಟಿಚ್ ಮಾಡೋಕ್ಕೂ ಮುಂಚೆ ನೀವೇನು ಮಾಡಿ ಪಿನ್ನಿನ ಸಹಾಯದಿಂದ ಈ ರೀತಿ ನೋಡಿ ಹೀಗೆ ಹಾಕ್ಕೊಂಡ್ಬಿಡಿ ಆವಾಗ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅದು ಆ ಕಡೆ ಈ ಕಡೆ ಜರಿಯೋದಿಲ್ಲ ನೀಟಾಗಿ ಸ್ಟಿಚಿಂಗ್ ಕೂಡ ನೀಟಾಗಿ ಕೂರುತ್ತೆ ನೋಡಿ ಹೀಗೆ ನಾನಿಲ್ಲಿ ನೋಡಿ ಎರಡರಿಂದ ಮೂರು ನಾನು ಗುಂಡು ಪಿನ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೀವೇನಾದರೂ ಒಂದು ಬಟ್ಟೆ ಮೇಲೆ ಇನ್ನೊಂದು ಬಟ್ಟೆ ಹಾಕಿಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀರಿ ಅಂದವಾಗ ನೀವು ಕೂಡ ಹೀಗೆ ಗುಂಡು ಪಿನ್ನ ಸಹಾಯದಿಂದ ನೀವು ಈ ರೀತಿ ಮಾಡಿಕೊಂಡು ನಂತರ ಸ್ಟಿಚ್ ಮಾಡಿದ್ರೆ ಅದು ನೀಟಾಗಿ ಕೂಡ ಹೊಲಿಗೆ ಅಲ್ಲಿ ಕೂರುತ್ತೆ ನೋಡಿ ಹೀಗೆ ನಾನೀಗ ಗುಣಪಿನನ್ನು ಹಾಕ್ಕೊಂಡಿದ್ದೀನಲ್ವಾ ಎರಡೂ ಬದಿಯಲ್ಲೂ ನೋ ನೋಡಿ ಇದೇ ರೀತಿಯೇ ನಾನು ಗ್ರೀನ್ ಕಲರ್ ಬಟ್ಟೆಯನ್ನು ಆ ಸೈಡು ಕೂಡ ಹಾಕ್ಕೊಂಡ್ಬಿಟ್ಟು ಅಲ್ಲೂ ಕೂಡ ನಾನು ಗುಣಪಿನನ್ನು ಈ ರೀತಿ ಹಾಕಿ ನಂತರ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ ಹೀಗೆ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ನಂತರ ನಿಮಗೇನಾದರೂ ಎಕ್ಸ್ಟ್ರಾ ದಾರ ಇದ್ದರೆ ಅಥವಾ ಎಕ್ಸ್ಟ್ರಾ ಗ್ರೀನ್ ಕಲರ್ ಬಟ್ಟೆ ಇದ್ದರೆ ಅದನ್ನು ನೀವು ಕಟ್ ಮಾಡಬಹುದು ಅಥವಾ ಮಡಚಿ ನೀವು ಹೊಲಿಗೆ ಹಾಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು ನೋಡಿ ಹೀಗೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಲ್ವಾ ನೋಡಿ ಈ ಕ ನೀವು ನಾಲ್ಕು ಬದಿಯಲ್ಲೂ ಬೇಕಾದರೆ ಗ್ರೀನ್ ಕಲರ್ ಬಟ್ಟೆಯಿಂದ ಸ್ಟಿಚ್ ಮಾಡ್ಕೋಬಹುದು ಬಟ್ ನಾನು ಎರಡು ಆ ಕಡೆ ಈ ಕಡೆ ಎರಡೇ ಕಡೆಯಲ್ಲಿ ಹಾಕಿದ್ದೀನಿ ನಂತರ ಮಿಡಲ್ನಲ್ಲೂ ಕೂಡ ಎರಡು ಹೊಲಿಗೆನ ಹಾಕ್ಕೊಂಡು ಬರ್ತೀನಿ ಆವಾಗ ಏನಾಗುತ್ತೆ ನೋಡಿ ನೀಟಾಗಿ ಅದು ಕೂರುತ್ತೆ ನೋಡಿ ಹೀಗೆ ನೀವೇನು ಮಾಡಿ ಈ ಥರ ಮ್ಯಾಟನ್ನು ತಯಾರಿಸ್ಕೊಂಡ್ಬಿಟ್ಟು ನಂತರ ಮಿಡಲ್ನಲ್ಲಿ ಎರಡು ಹೊಲಿಗೆನ ಹಾಕ್ಕೊಳ್ಬೇಕು ನೀವು ಬೇಕಿದ್ದರೆ ನಾಲ್ಕು ಬದಿಯಲ್ಲೂ ಗ್ರೀನ್ ಕಲರಿನ ಬಟ್ಟೆಯಿಂದ ಪೂರ್ತಿ ನೋಡಿ ಇಲ್ಲಿ ಮತ್ತೆ ಇಲ್ಲಿ ಎರಡೂ ಬದಿಯಲ್ಲೂ ಕೂಡ ಮತ್ತೆ ನೀವು ಹಾಕ್ಕೊಂಡು ಬರಬಹುದು ನಾಲ್ಕು ಕಡೆನೂ ಕೂಡ ಗ್ರೀನ್ ಕಲರ್ ಹಾಕಬಹುದು ಬಟ್ ನಾನಿಲ್ಲಿ ಎರಡೇ ಕಡೆ ಮಾತ್ರ ಹಾಕಿದ್ದೀನಿ ನಂತರ ಮಿಡಲ್ನಲ್ಲಿ ಕೂಡ ನೋಡಿ ಹೀಗೆ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ ನೋಡಿ ಎಷ್ಟು ಸುಂದರವಾಗಿರುವಂತಹ ಮ್ಯಾಟನ್ನು ನಾವು ಎಷ್ಟು ಚೆನ್ನಾಗಿ ಫಟಾಫಟ್ ಅಂತ ಹೇಳಿ ಐದೇ ನಿಮಿಷದಲ್ಲಿ ರೆಡಿ ಮಾಡಿದ್ವಿ ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ ನಿಮ್ಮನೇಲೇನಾದರೂ ಟರ್ಕಿ ಟವಲ್ ಇದ್ದರೆ ಈಗಲೇ ಅದನ್ನು ಈ ರೀತಿ ಮ್ಯಾಟ್ಗಳನ್ನು ತಯಾರು ಮಾಡಿ ನೀವು ಕೂಡ ಉಪಯೋಗಿಸ್ಬಹುದು ತುಂಬ ಚೆನ್ನಾಗಾಗತ್ತೆ ಕಾಲು ಒರೆಸ್ಲಿಕ್ಕೆ ನೋಡಿ ಬೇರೆ ಬಟ್ಟೆ ಆದರೆ ಅಷ್ಟು ಚೆನ್ನಾಗಾಗಲ್ಲ ಬಟ್ ಟರ್ಕಿ ಟವಲ್ ಆದರೆ ತುಂಬ ಚೆನ್ನಾಗಾಗತ್ತೆ ಏನಾದರೂ ಈ ರೀತಿ ಟವಲ್ ಇದ್ದರೆ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ ಈ ರೀತಿ ಮ್ಯಾಟ್ಗಳನ್ನು ನಾವು ಮಾಡಿಬಿಟ್ಟು ಉಪಯೋಗಿಸ್ಬಹುದು ನೋಡಿ ಎಷ್ಟು ಈಸಿಯಾಗಿ ಬಿಸಾಕೋ ವಸ್ತುವಿನಿಂದ ಎಷ್ಟು ಸುಂದರವಾಗಿರುವಂತಹ ಮ್ಯಾಟನ್ನು ತಯಾರು ಮಾಡಿದ್ವಿ ಅಂತ ಹೇಳಿ ಓಕೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಹಾಗೆಯೇ ನಮ್ಮ ಚಾನಲ್ನಲ್ಲಿ ಬರ್ತಿರೋ ವಿಡಿಯೋಗಳು ನಿಮಗೇನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ ನೋಡಿ ಇದನ್ನು ಫೋಲ್ಡ್ ಮಾಡಿಬಿಟ್ಟು ನಾವು ಆರಾಮಾಗಿ ಎತ್ತಿಡ್ಬೋದು ವಾಶ್ ಮಾಡಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಹಾಗೇನೇ ಬೇಗನೆ ಹರಿಯೋದಿಲ್ಲ ಈಗ ಅಂಗಡಿಯಿಂದ ನಾವು ತಂದಿರುವಂತಹ ಮ್ಯಾಟ್ಗಳು ಬೇಗನೆ ಕಿತ್ತೋಗ್ಬಿಡುತ್ತೆ ಸೊ ಅವುಗಳನ್ನು ಮತ್ತೆ ನಾವು ಅಯ್ಯೋ ಇದು ಕಿತ್ತೋಯ್ತು ಅಂತ ಹೇಳಿ ಬಿಸಾಕ್ತೀವಿ ಮತ್ತೊಂದು ಮ್ಯಾಟನ್ನು ತರ್ತೀವಿ ಇದರಿಂದ ತುಂಬಾ ಹಣ ವ್ಯರ್ಥ ಆಗುತ್ತೆ ಅದರ ಬದಲು ಈ ರೀತಿ ಬಿಸಾಕುವಂತಹ ಬಟ್ಟೆಗಳನ್ನು ನೀವು ಉಪಯೋಗ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದರೆ ನಿಮ್ಮ ಹಣದ ಉಳಿತಾಯ ಕೂಡ ಆಗುತ್ತೆ ಹಾಗೆಯೇ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ ಹಾಗೆಯೇ ಮನೆಯಲ್ಲಿರುವಂತಹ ವೇಸ್ಟ್ ಆಗಿರುವಂತಹ ಬಟ್ಟೆಗಳು ರೀಯೂಸ್ ಕೂಡ ಆಗುತ್ತೆ ಹಳೆ ಬಟ್ಟೆಗಳಿಗೇನು ಕೊರತ್ತೆನಾ ಇಲ್ಲ ಅಲ್ವಾ ಸೊ ಸೊ ಅವುಗಳ ಉಪಯೋಗ ಒಂದು ಗೊತ್ತಿದ್ರೆ ಸಾಕು ನಾವು ಆರಾಮಾಗಿ ಇರ್ಬೋದು ಈಗಿನ ದುಬಾರಿ ಕಾಲದಲ್ಲಿ ಎಷ್ಟೋ ಅಷ್ಟೋ ಇಷ್ಟೋ ಕೂಡ ನಾವು ಉಳಿತಾಯ ಮಾಡಿದರೆ ಒಳ್ಳೆಯದು ನೋಡಿ ಇದು ಬರೀ ಉಳಿತಾಯದ ಪ್ರಶ್ನೆ ಅಲ್ಲ ಆ್ಯಕ್ಚುಲಿ ಈ ರೀತಿ ನೀವು ಮ್ಯಾಟನ್ನು ಮಾಡಿದರೆ ತುಂಬ ವರ್ಷಗಳವರೆಗೆ ತುಂಬ ದಿನಗಳವರೆಗೆ ಇದು ಬಾಳಿಕೆ ಬರುತ್ತೆ ಅಂತಲೇ ಹೇಳಬಹುದು ನೀವು ಅಂಗಡಿಯಿಂದ ತಂದಿರುವಂತಹ ಮ್ಯಾಟಿಗೂ ಹಾಗೆ ಈ ಮ್ಯಾಟಿಗೂ ಹೋಲಿಕೆ ಮಾಡಿದರೆ ಈ ಮ್ಯಾಟು ತುಂಬ ದಿನಗಳವರೆಗೂ ಕೂಡ ಬಾಳಿಕೆಯಲ್ಲಿ ಇರುತ್ತೆ ಅಂತಲೇ ಹೇಳಬಹುದು ಹಾಗೆಯೇ ಈ ರೀತಿ ಟವಲ್ಗಳನ್ನು ಉಪಯೋಗ ಮಾಡಿಕೊಂಡು ನೀವೆಲ್ಲ ಇನ್ಯಾವ ರೀತಿಯ ಉಪಯೋಗ ಪಡಿತಾ ಇದ್ದೀರಾ ನೀವಿನ್ಯಾವ ರೀತಿ ಇದನ್ನು ಉಪಯೋಗಿಸ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಕೂಡ ತಿಳ್ಕೊಂಡು ಹಾಗೆ ಆಗತ್ತೆ ಓಕೆ ಹಾಗಾದರೆ ವಿಡಿಯೋ ಇಷ್ಟ ಆದರೆ ಮರೀತಿನೇ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು